ನಮಸ್ಕಾರ ವೀಕ್ಷಕರೇ, ಚಿಕ್ಕದಾದಂತಹ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಚಿಕ್ಕದಾದರೂ ಕೂಡ ಬಹಳಷ್ಟು ವಿಶೇಷವಾದಂತಹ ಒಂದು ವಿಚಾರ ಇದೆ. ಜೀವನಕ್ಕೆ ಈ ನಕ್ಷತ್ರ ತುಂಬ ಸಂಬಂಧಿಸಿದಂತೆ. ಅದ್ಯಾವುದು ಅಂತ ಹೇಳಿದರೆ ವಿಶಾಖ ನಕ್ಷತ್ರ ಅಂತ ಹೇಳಿ. ವಿಶಾ ಕೆಲವೊಂದು ನಕ್ಷತ್ರಗಳಲ್ಲಿ ವ್ಯಕ್ತಿಯಾಗ ಒಬ್ಬ ಪುರುಷ ಆಗಲಿ ಸ್ತ್ರೀ ಆಗಲಿ, ಅದು ಗಂಡು ಆಗಿರಬಹುದು ಅಥವಾ ಹೆಣ್ಣು ಆಗಿರಬಹುದು, ಜನಿಸಿದ ನಂತರದಲ್ಲಿ ನಕ್ಷತ್ರ ದೋಷಗಳು ತನ್ನದೇ ಆದಂತಹ ಕೆಲವೊಂದು ವಿಚಾರಗಳು ಆ ವ್ಯಕ್ತಿಯಲ್ಲಿ ಬಿಡುತ್ತವೆ. ಅಂದರೆ ನಕ್ಷತ್ರ ದೋಷಗಳಿಂದಾಗಿ ವ್ಯಕ್ತಿ ಜೀವನದಲ್ಲಿ ತುಂಬ ರೀತಿಯಿಂದ ಕಷ್ಟವನ್ನು ಪಡುವುದರ ಜೊತೆಗೆ ಸುಮಾರು ರೀತಿಯ ಸಂಕಷ್ಟಗಳಿಗೆ ಗುರಿಯಾಗಬೇಕಾಗತ್ತೆ. ಉದಾಹರಣೆಗೆ ವಿಶಾಖ ನಕ್ಷತ್ರ. ಈ ವಿಶಾಖ ನಕ್ಷತ್ರದಲ್ಲಿ ಜನಿಸಿದಂತಹ ಒಬ್ಬ ಪುರುಷ ಆಗಿರಬಹುದು, ಸ್ತ್ರೀ ಆಗಿರಬಹುದು. ಸ್ತ್ರೀ ವಿಶಾಖ ನಕ್ಷತ್ರದಲ್ಲಿ ಜನಿಸಿದವಳಾಗಿದ್ದರೆ ಅನ್ಯ ಪುರುಷರೊಂದಿಗೆ ಸುಮಾರು ರೀತಿಯ ಸಂಬಂಧಗಳನ್ನು ಹೊಂದಲಿಕ್ಕೆ ಮುಂದಾಗ್ತಾಳೆ, ಲೋಭಿಯಾಗುತ್ತಾಳೆ, ಕೆಟ್ಟ ಒಂದು ವಿಚಾರಕ್ಕೆ ಹೋಗ್ತಾಳೆ ಅನ್ನತಕ್ಕಂತಹದ್ದು. ಪುರುಷನು ಈ ವಿಚಾರದಲ್ಲಿ ಜನಿಸಿದ್ದರೆ ಮತ್ಸರ ಭಾವನೆಯನ್ನು ಹೊಂದಿದಂತಹವನು, ಹದಿಮೂರನೇ ವಯಸ್ಸಿಗೆ ಜ್ವರವನ್ನು ಪಡ್ಕೊಳ್ಳುವಂತಹವನು, ಮೂವತ್ತ್ಮೂರನೇ ವಯಸ್ಸಿನಲ್ಲಿ ಅನಾರೋಗ್ಯವನ್ನು ಅನುಭವಿಸ್ತಕ್ಕಂತಹವನಾಗಿರ್ತಾನೆ. ಸ್ವಯಂ ಜೀವನದಲ್ಲಿ ಅಂದರೆ ವೈಯಕ್ತಿಕ ಬದುಕು ಮತ್ತು ಪುರುಷ ಆಗಿರಬಹುದು ಸ್ತ್ರೀ ಆಗಿರಬಹುದು, ಸ್ವಯಂ ಜೀವನ ಅಂದರೆ ಪುರುಷ ಅಥವಾ ಸ್ತ್ರೀ ಇವರಿಬ್ಬರು ವೈಯಕ್ತಿಕ ಬದುಕು ಹಾಗೂ ವೃತ್ತಿ ಬದುಕು ಈ ಎರಡೂ ಬದುಕಿನಲ್ಲಿಯೂ ಸಹಿತ ಸಂಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀ ಆಗಿದ್ದರೆ, ಹೆಣ್ಣು ಮಗಳಾಗಿದ್ದರೆ ಜೀವನದಲ್ಲಿ ಕಣ್ಣೀರಿನ ಒಂದು ಸಮಸ್ಯೆಗಳನ್ನು ಹೊತ್ಕೊಂಡೇ ಹುಟ್ಟಿರ್ತಾಳೆ ಮತ್ತು ಜೀವನದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಸಾಧನೆಯನ್ನು ಮಾಡಲಿಕ್ಕೆ ಹೆಚ್ಚಾನು ಹೆಚ್ಚು ಸಾಧ್ಯ ಆಗಲಿಕ್ಕಿಲ್ಲ ಅನ್ನತಕ್ಕಂತಹದ್ದು ವಿಚಾರ ವಿಶಾಖ ನಕ್ಷತ್ರದ ಒಂದು ಪ್ರಭಾವದಿಂದ ಅವರ ಜೀವನದ ಮೇಲೆ ಕೆಟ್ಟದಾದಂತಹ ಪರಿಣಾಮಗಳು ಬೀರುತ್ತೆ. ಮತ್ತು ಪುರುಷನಾದರೂ ಕೂಡ ಪುರುಷನ ಲಕ್ಷಣ ಹೇಗಿರುತ್ತೆ ಅಂತ ಹೇಳಿದರೆ, ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದವನು ಕಾಂತಿಯುತವಾದಂತಹ ಒಂದು ಮುಖಚರ್ಯೆಯನ್ನು ಹೊಂದಿರ್ತಾನೆ.
ಮೈ ಮೇಲೆ ಮಚ್ಚೆಗಳನ್ನು ಹೊಂದಿರುವಂತಹ ಒಬ್ಬ ವ್ಯಕ್ತಿಯಾಗಿರ್ತಾನೆ, ಕಾಂತಿಯುತವಾದಂತಹ ವ್ಯಕ್ತಿಯಾಗಿರ್ತಾನೆ ಮತ್ತು ಸುಖಲೋಲುಪನಾಗಿರುತ್ತಾನೆ. ಹಾಗೂ ಸ್ತ್ರೀಯ ವಿಚಾರದಲ್ಲಿ ಕೆಟ್ಟದಾದಂತಹ ಒಂದು ಅಭಿಪ್ರಾಯವನ್ನು ಹೊಂದಿದಂಥವನಾಗಿರ್ತಾನೆ ಅನ್ನುವಂತಹ ಒಂದು ವಿಶಾಖ ನಕ್ಷತ್ರದ ಒಂದು ಸೂಚನೆಯನ್ನು ಇದು ಕೊಡ್ತದೆ ವೀಕ್ಷಕರೇ. ಹಾಗೂ ವಿಶಾಖ ನಕ್ಷತ್ರ ಅಂತ ಹೇಳಿದರೆ ಅದು ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿರುವಂಥವರೇ ಅಂತ ಹೇಳಿ ಪರಿಗಣನೆಗೆ ತೆಗೆದುಕೊಳ್ತಾರೆ. ಹಾಗಾದರೆ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರುವಂತಹವರೆಲ್ಲರಿಗೂ ಸಹಿತ ಕೆಟ್ಟತನದಲ್ಲೇ ಬಿಡಲಿಕ್ಕಾಗುತ್ತಾ? ಅದಕ್ಕೆ ಪರಿಹಾರವೇ ಇಲ್ವಾ? ಪರಿಹಾರ ಇದೆ. ಹಾಗಾಗಿ ದೈವತ್ವ ಪಾರಂಪರಿಕ ಒಂದು ಪರಿಹಾರವನ್ನು ಪಡೆದುಕೊಳ್ಳಿ. ಇದರಿಂದ ನಿಮಗೆ ವಿಶಾಖ ನಕ್ಷತ್ರ ದೋಷಗಳನ್ನು ಆಯಾ ರೀತಿಯಲ್ಲಿ, ಆಯಾ ವಿಶೇಷವಾದಂತಹ ಒಂದು ಸಂದರ್ಭದಲ್ಲಿ, ಆಯಾ ಒಂದು ರೀತಿಯಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ಪೂಜಾ ಪರಿಹಾರ ಕ್ರಮಗಳನ್ನು ಮಾಡಿಕೊಂಡಿದ್ದು ನಿಜ ಆಗಿದ್ದರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ವಿಶಾಖ ನಕ್ಷತ್ರ ಆಗಿರಬಹುದು, ಮೂಲ ನಕ್ಷತ್ರವೇ ಆಗಿರಬಹುದು, ಯಾವುದೇ ಕೆಟ್ಟ ನಕ್ಷತ್ರ ಆಗಿರಬಹುದು, ನಿಮಗೆ ಯಾವ ರೀತಿಯಿಂದನೂ ಅಡ್ಡಿ ಆತಂಕಗಳನ್ನು ಮಾಡದೇ ಇರೋ ಹಾಗೆ ಆಗುತ್ತದೆ. ಹಾಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಈ ನಮ್ಮ ನಂಬರ್ಗಳಿಗೆ ಸಂಪರ್ಕಿಸಿ ನಿಮ್ಮ ವಿಶಾಖ ನಕ್ಷತ್ರ ದೋಷಗಳು, ಮೂಲ ನಕ್ಷತ್ರ ದೋಷಗಳು, ನಕ್ಷತ್ರಗಳಿಗೆ ಸಂಬಂಧಿಸಿದ ಹಾಗೆ ಯಾವುದೇ ತರಹದ ದೋಷಗಳು ಬಹಳ ಸರಳ ರೀತಿಯಲ್ಲಿ, ಬಹಳ ಉತ್ತಮ ರೀತಿಯಲ್ಲಿ, ಬಹಳ ಶಾಸ್ತ್ರಬದ್ಧ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಳ್ಳಿ ಹಾಗೂ ನೆಮ್ಮದಿಯುಕ್ತವಾದಂತಹ ಜೀವನವನ್ನು ನಡೆಸಿ ಅನ್ನುವಂತಹ ರೀತಿಯಲ್ಲಿ ವಿಶಾಖ ನಕ್ಷತ್ರ ಕೆಟ್ಟ ನಕ್ಷತ್ರ, ನಮ್ಮಿಂದ ಏನೂ ಆಗುವುದಿಲ್ಲ, ನಮ್ಮ ವಿಚಾರವೇ ಹೀಗೆ ಅಂತ ಹೇಳಿ ಕುಳಿಕೊಳ್ಳೋ ಕುಳಿತುಕೊಳ್ಳೋದ್ರಿಂದ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ. ಹಾಗಾಗಿ ಸಮಸ್ಯೆಗೆ ಸೂಕ್ತ ಪರಿಹಾರ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದಂಥವರು ಪಡ್ಕೊಳ್ಳಿ, ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ನೆಮ್ಮದಿಯಾಗ ಆದಂತಹ ಒಂದು ವಿಚಾರ ಉಂಟಾಗ್ತದೆ ಅಂತ ಹೇಳ್ತಾ ಈ ನನ್ನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.